ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸೇವಾ ಪ್ರತಿನಿಧಿಗಳು ಹಿಂದೆ ಸ್ವಲ್ಪ ಚೇರ್ ಹಾಕಿ ಕೂರ್ಲಿಕ್ಕೆ.
ಅವರ ಶುಭ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ, ಈ ದಿನ ನಂಜನಗೂಡು ತಾಲೂಕಿನಲ್ಲಿ ನಡೆಯುತ್ತಿರುವ ಸಾವಿರದ ಒಂಬೈನೂರ ಒಂದನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ವೇದಿಕೆ ಮೇಲಿರುವ ಎಲ್ಲರನ್ನು ವಂದಿಸಿಕೊಳ್ಳುತ್ತಾ, ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನೆ ಯೋಜನೆ ಎಲ್ಲ ಸಿಬ್ಬಂದಿಗಳಿಂದ.
ಶಂಭೋ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇ ನಾಥಮಿತರ ಕುರು ಮಂಗಲಂ ಮೇ ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ ಶ್ರೀ ಮಂಜುನಾಥ. ಕೊಂಡು ಸಾವಿರಾರು ಕುಟುಂಬಗಳಿಗೆ ನಂದಾದೀಪ ಮಾಡಿದಂತಹ, ಬಾಳಿಗೆ ಬೆಳಕಾದಂತಹ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಕೃಪಾಶೀರ್ವಾದ ಬೇಡುತ್ತಾ, ಇಂದು ನಂಜನಗೂಡು ಜೆ ಎಸ್ ಎಸ್ ಮಂಗಳ ಮಂಟಪದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹಾಗೂ ಮದ್ಯವರ್ಜನ ವ್ಯವಸ್ಥಾಪನಾ ಸಮಿತಿ ನಂಜನಗೂಡು ಇವರ ವತಿಯಿಂದ ಮತ್ತು ಹಲವು ದಾನಿಗಳ ಸಹಕಾರದಿಂದ ಸಾವಿರದ ಒಂಬೈನೂರ ಒಂದನೇ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮ ಆಗಿ ಇವತ್ತು ಕೊನೆಯ ಒಂದು ಎಂಟನೇ ದಿನ ಸಮಾರೋಪ ಸಮಾರಂಭಕ್ಕೆ ನಾವು ನೀವೆಲ್ಲ ಇವತ್ತು ಬಂದಿದ್ದೇವೆ. ಇಂತಹ ಸುಮಾರು ಎಂಟತ್ತು ಪೇಷಂಟ್ಗಳನ್ನು ನಮ್ಮ ಸರ್ಕಾರಿ ವೈದ್ಯರು ಅವರಿಗೆ ಎರಡು ಮೂರು ದಿನ ಇಲ್ಲಿಗೆ ಆಂಬ್ಯುಲೆನ್ಸ್ ಅನ್ನ ಕರೆಸಿ ಅವ್ರನ್ನ ಕರ್ಕೊಂಡೋಗಿ ಅವರಿಗೆ ಟ್ರೀಟ್ ಕೊಡುವಂಥ ವ್ಯವಸ್ಥೆಯನ್ನು ಎರಡು ಮೂರು ದಿನ ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಮತ್ತೆ ಕರೆತರುವಂಥ ಕೆಲಸವನ್ನು ಮಾಡಿದರು. ಆದರೆ ಕೆಲ ಕೆಲವು ಮಾತ್ರ ಅವರ ಆರೋಗ್ಯ ಸುಧಾರಣೆ ಆಗದೇ ಇರೋದ್ರಿಂದ ಒಂದು ನಾಲ್ಕು ಜನನ ನಾವು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿದ್ವಿ. ಕೊನೆಯದಾಗಿ ನಮಗೆ ಸುಮಾರು ಒಂದು ಅರವತ್ತ ನಾಲ್ಕು ಜನ ಶಿಬಿರಾರ್ಥಿಗಳು ಇಲ್ಲಿ ನಮ್ಮ ಮದ್ಯವರ್ಜನ ಶಿಬಿರದಲ್ಲಿ ಎಂಟು ದಿನ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ, ಮನ ಪರಿವರ್ತನೆಯನ್ನ ಮಾಡ್ಕೊಂಡಿದ್ದಾರೆ.
ಮಾಡಿದ್ದಾರೆ. ಈ ಒಂದು ಎಂಟು ದಿನ ಕಾರ್ಯಕ್ರಮದಲ್ಲಿ ಮೊದಲ ಒಂದು ಮೂರ್ನಾಲ್ಕು ದಿನ ಕಾರ್ಯಕ್ರಮ, ಮೂರ್ನಾಲ್ಕು ದಿನ ಇಲ್ಲಿಗೆ ಯಾಕೆ ಬಂದಿದ್ದೀವಿ, ಯಾರನ್ನ ಕರ್ಕೊ ಬಂದಿದ್ದವರು, ಅವ್ರನ್ನ ಕರ್ಕೊಂಡು ಬಂದಿರೋರಿಗೆ ತುಂಬಾ ಶಾಪ ಹಾಕುವಂಥದ್ದು, ಬೈಯ ಬೈಯುವ ಬೈಯುವಂಥದ್ದು ನಮ್ಮ ಶಿಬಿರಾರ್ಥಿಗಳು ಮಾಡ್ತಾ ಇದ್ರು.
ಚಪ್ಪಾಳೆ ಸ್ಟಾರ್ಟ್.
ಫ್ರೀಯಾಗಿ ಈ ಛತ್ರವನ್ನ ಕೊಟ್ಟಿದ್ದಾರೆ, ಈ ಮಂಗಳ ಮಂಟಪವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶ್ರೀ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕವಾದ ಒಂದು ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
ಚಪ್ಪಾಳೆ ಸ್ಟಾರ್ಟ್. ಚಪ್ಪಾಳೆ ಸ್ಟಾರ್ಟ್. ಚಪ್ಪಾಳೆ ಸ್ಟಾರ್ಟ್.
ತಾವು ಅವಾಗ ಒಂದು ರೀತಿಯಲ್ಲಿ ಚಟಪಡಿಸ್ತಿದ್ದೀರಿ. ಒಬ್ಬರು ಒಬ್ಬರು ಕೂತ್ಕೊಳ್ಳಿಕ್ಕೇನೆ ಆ ಆ ನೋಂದಾವಣೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅನೇಕ ರೀತಿ ಗೊಂದಲ ನಿಮ್ಮ ಮುಖದಲ್ಲಿ ಕಾಣಿಸ್ತಿತ್ತು. ಅವತ್ತಿಗೂ ಇವತ್ತಿಗೂ ತುಂಬ ತುಂಬಾ ಡಿಫ್ರೆನ್ಸ್ ಆಗಿದೆ. ಮನ ಮುಖದಲ್ಲಿ ಆ ಧರ್ಮಸ್ಥಳದ ಕ್ಷೇತ್ರದ ತೇಜಸ್ವಿನಿ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ. ಮತ್ತು ಉತ್ತಮವಾದ ತಮ್ಮ ವಾತಾವರಣವನ್ನು ಇಲ್ಲಿ ಕಾಣ್ಬೋದು. ಹಾಗೆ ತಮ್ಮ ದಂಪತಿಯರು ಸುಧಾ ನಿಮ್ಮ ಜೊತೆಲಿ ಇದ್ದು ಪೂಜೆ ಪುನಸ್ಕಾರ ಮಾಡೋದು ಅದು ನಿಜವಾಗ್ಲೂ ನಮಗೆ ಒಂದು ಅವಕಾಶ, ಅದೃಷ್ಟನ ನಿಮ್ಮನ್ನೆಲ್ಲ ನೋಡಕ್ಕಂಥ ಒಂದು ಸಂದರ್ಭ ಈ ಸಂದರ್ಭದಲ್ಲಿ ಸಿಕ್ಕಿದೆ. ತಾವೆಲ್ಲರೂ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯೊಳಗೆ ನೀವು ಇಟ್ಟುಕೊಂಡು ಇಲ್ಲಿ ಬಂದಿದ್ದೀರಿ. ಏನು ಇಟ್ಟುಕೊಂಡು ಇಲ್ಲಿ ಎಂಟು ದಿನ ನೀವು ಕಾಲಹರಣ ಮಾಡಿ ಉತ್ತಮವಾದ ವಾತಾವರಣದಲ್ಲಿದ್ದರೆ ಏನು ಇಲ್ಲಿ ವಚನ ಇರ್ಬೋದು, ಅವ್ರ ಮಾರ್ಗದರ್ಶನ ಇರ್ಬೋದು, ಪ್ರತಿಯೊಂದು ಏನಕ್ಕೆ ನಿಮಗೆ ಮಾಡಿಕೊಟ್ಟಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅದು ದೊಡ್ಡದಾಗಿ ಬೆಳೆಸಬೇಕು ಅಂತ ನಿಮ್ಮ ತಲೆಯಲ್ಲಿ ಇರ್ತದೆ. ಆದರೆ ಅವ್ರನ್ನ ಆ ಮಟ್ಟಕ್ಕೆ ಬೆಳೆಸೋಕ್ಕೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂದರೆ ಕುಡಿತ. ಕುಡಿಯೋದ್ರಿಂದ ನಾವು ಎಂಥ ಮರ್ಯಾದೆನ ಕಳ್ಕೊತಾ ಇರ್ತೀವಿ ಅಂತ ಅಲ್ಲಿ ನಮ್ಮ ಅಕ್ಕ ತಂಗಿರವ್ರಲ್ಲ, ಅವ್ರಿಗೆ ಮಾತ್ರ ಚೆನ್ನಾಗಿ ಗೊತ್ತು ಅಲ್ವೇನಕ್ಕ? ನನ್ನ ಗಂಡ ಒಬ್ಬ ದೊಡ್ಡ ಕುಡ್ಕ ಅಂದರೆ ಅಕ್ಕಪಕ್ಕದವ್ರು ಯಾವ ರೀತಿ ಮರ್ಯಾದೆ ಕೊಡ್ತಾರೆ, ಯಾವ ರೀತಿ ಮರ್ಯಾದೆ ಕೊಡೋಕ್ಕೆ ಸಾಧ್ಯ? ನೀವು ಕೂಡ ಆತಂಕದಲ್ಲೇ ಜೀವನ ಮಾಡೋಂಗಾಯ್ತದೆ. ಎಲ್ಲೋ ಒಂದು ಕಳೆ ಕೀಳೋಕೆ ಹೋಗಲಿ, ಒಂದು ಕೆಲ್ಸಕ್ಕೆ ಹೋಗಲಿ, ಎಲ್ಲಿಗೆ ಹೋದರೂ ಕೂಡ ಅವ್ರಿಗೂ ಕೂಡ ನೆಮ್ಮದಿ ಇರಲ್ಲ. ಆದರೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರು ಅವರ ಸಿಬ್ಬಂದಿಗಳಿಗೆ ನಾನು ಮೊದಲನೇದಾಗಿ ವಂದನೆಗಳನ್ನ ಹೇಳಬೇಕಾಗಿತ್ತು. ಸಾಕಷ್ಟು ಮದ್ಯವರ್ಜನ ಶಿಬಿರಗಳನ್ನ ಅವರು ಮಾಡ್ತಾರೆ. ನಾವು ಮತ್ತು ಕಳೆದ ಕೇಶವಮೂರ್ತಿಯವರು ರೈತರಿಗೆ ಸಂಬಂಧಪಟ್ಟಂಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ ಅಲ್ಲಿ ಮೈಸೂರು ನಂಜನಗೂಡಲ್ಲಿ ಎ ಪಿ ಎಮ್ ಸಿನಲ್ಲಿ. ಕಳಲೆ ಕೇಶವಮೂರ್ತಿಯವರು ದೊಡ್ಡ ಶ್ರಮ ಹಾಕಿದ್ರು ಅದಕ್ಕೆ. ರೈತ ಸಂಘ ಕೂಡ ಅದಕ್ಕೆ ಬಹಳ ಕೈ ಜೋಡಿಸಿತ್ತು. ಒಳ್ಳೆಯ ಕಾರ್ಯಕ್ರಮ ಮಾಡೋಕ್ಕೆ ಹೋದಾಗ ನಂಜನಗೂಡು ಅವ್ರನ್ನ ಬೆಂಬಲಿಸುತ್ತೆ ಅನ್ನೋದಕ್ಕೆ ಈ ಒಂದೆರಡು ಕಾರ್ಯಕ್ರಮಗಳು ಉದಾಹರಣೆ ಅಷ್ಟೇ. ಹಂಗಾಗಿ ಸಾಕಷ್ಟು ಏನು ನೀವು ಈಗ ನಾವು ಬಂದ ತಕ್ಷಣ ನಿಮಗೆ ನಿಮ್ಮ ಕೈಗೆಲ್ಲ ಹೂ ಕೊಟ್ಟರು, ಹೂ ಕೊಟ್ರಲ್ವಾ? ಅದನ್ನು ಯಾರು ಮುಡ್ಸಿದ್ರಿ? ನಿಮ್ಮ ಹೆಂಡತಿ ಮುಡ್ಸಿದ್ರಿ. ಅವತ್ತು ತಾಳಿ ಕಟ್ಟೋ ಹೊತ್ತಲ್ಲಿ ನಿಮಗೆ ಅಕ್ಷತೆ ಹಾಕಿದ್ದು, ಅದಾದಮೇಲೆ ಇವತ್ತೇ ಹಾಕ್ಸ್ತಾ ಇರೋದು. ಇವರೆಲ್ಲ ಬಂದಿದ್ರಾಗ? ಇವ್ರು ಯಾರೂ ಬಂದಿರಲಿಲ್ಲ. ದಿನ ದಿನ ಬೇರೆಯವರೆಲ್ಲ ಬಂದು ನಿಮಗೆ ಒಳ್ಳೆ ಮಾತುಗಳನ್ನ ಆಡವ್ರೆ. ಈ ಸಮಾಜದಲ್ಲಿ ನೀವು ಕುಡುಕರಾಗಿರೋದಕ್ಕೆ ನೀವು ಏನೇನು ಕಳ್ಕೊತಾ ಇದ್ರಿ, ನೀವು ಗಳಿಸ್ಕೋಬೇಕಾಗಿದ್ದೇನು, ನೀವು ಏನು ಕಟ್ಟಬೇಕಾಗಿತ್ತು ಈ ಸಮಾಜದಲ್ಲಿ ಅಂತ ಕೇಳಿಸ್ಕೊಂಡಿದ್ರಿ. ಇವತ್ತು ಮನೆಗೆ ಹೋಯ್ತ್ರಿ. ದಯವಿಟ್ಟು ಮನೆಗೆ ಹೋದ್ಮೇಲೆ ಇವತ್ತೇ ನಂಜುಂಡೇಶ್ವರನ ದೇವಸ್ಥಾನದ ಮುಂದಕ್ಕೆ ಹೋಗಿ ನಾನು ಇನ್ನು ಯಾವತ್ತೂ ಕುಡಿಯಲ್ಲ ಅಂತ ಹೇಳಿ ನಿಮ್ಮ ಹೆಂಡ್ತಿರ್ನ, ನಿಮ್ಮ ಹೆಂಡ್ತಿ ಮತ್ತು ನಿಮ್ಮ ತಾಯಿ ಮೇಲೆ ಪ್ರಮಾಣ ಮಾಡಿ ಮನೆಗೆ ಹೋಗ್ಬೇಕು. ಹೋಯ್ತೀರಾ? ಪುನಃ ಕುಡಿತೀರಾ? ಏ ಒಂದು ವಾರದಿಂದ ಕುಡ್ದಿಲ್ಲ ಕಲ, ಇವತ್ತು ಈಚೆ ಬಂದ್ರಿ ಅಂದ್ಬಿಟ್ಟು ಸಾಯಂಕಾಲ ಮೇಲೆ ಪುನಃ ಕುಡಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿರೋ. ಹಾಂ, ಹಂಗೆ ಸ್ಟಾರ್ಟ್ ಮಾಡಿದ್ರೆ ಧರ್ಮಸ್ಥಳ ಸಂಸ್ಥೆಯವರು ನಿಮ್ಮನ್ನು ಗುರ್ತ ಬಿಡಿಸಿರೋದು. ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ನೀವು ಕುಡ್ತಾ ಬಿಟ್ಟಿದ್ರಿ.
ನಾನು ಮೊನ್ನೆ ಒಂದು ಗುಂಪು ಸಲಹೆ ಮಾಡ್ತಾ ಇದ್ದೆ. ನೋಡಿ, ನಿಮ್ಮ ಕ್ಯಾಪ್ಟನ್, ನಿಮ್ಮ ಅಧ್ಯಕ್ಷರು ಅವರು ಅಲ್ವಾ? ಅಧ್ಯಕ್ಷರು ಅವರು, ಅದಕ್ಕೆ ಅವರು ಚಪ್ಪಾಳೆ ಅಂತ ಹೇಳೋದು ನಿಮಗೆ.
ಅವನಿಗೆ ಇಪ್ಪತ್ತಾರು ವರ್ಷ ವಯಸ್ಸು ಈಗ. ಎಷ್ಟು ವರ್ಷ? ಇಪ್ಪತ್ತಾರು ವರ್ಷ. ಇನ್ನೂ ಮದುವೆ ಆಗಿಲ್ಲ. ಮೊನ್ನೆ ಕೇಳಿದೆ ನಾನು, ಎಷ್ಟು ವರ್ಷದಿಂದ ಕುಡಿಯಕ್ಕೆ ಪ್ರಾರಂಭ ಮಾಡಿದ್ದೀಯಪ್ಪ ಅಂತ. ಏಳು ವರ್ಷ ಆಗಿದೆಯಂತ. ಅಂದ್ರೆ ಹತ್ತೊಂಬತ್ತನೇ ವಯಸ್ಸಿಗೆ ಕುಡಿಲಿಕ್ಕೆ ಪ್ರಾರಂಭ ಮಾಡ್ಬಿಟ್ಟಿದ್ದಾನೆ ಅಂತ. ಇವತ್ತು ಸಮಾಜ ನೋಡಿದ್ರೆ ಇವನು ಹತ್ತೊಂಬತ್ತು ವರ್ಷಕ್ಕೆ ತಾನು ಸ್ಟಾರ್ಟ್ ಮಾಡವನ. ಕುಡ್ತ ಹೆಂಗಾಗೋಗಿದೆ ಅಂತಂದ್ರೆ ಹದಿನಾರು ವರ್ಷಕ್ಕೆ ಸ್ಟಾರ್ಟ್ ಆಗೋಯ್ತಾ ಇದೆ ಇವತ್ತು. ಹದಿನಾರು ವರ್ಷಕ್ಕೇನೆ. ಯಾಕೆ ಅದು ಸ್ಟಾರ್ಟ್ ಆಯ್ತಾ ಇದೆ ಅಂತಂದ್ರೆ ನಮ್ಮ ಸಮಾಜದ ಬೇಜವಾಬ್ದಾರಿ ಇದೆ ಅದರಲ್ಲಿ ಅಂತ. ಸಮಾಜದ ಬೇಜವಾಬ್ದಾರಿ. ಲಾಲಯೇ ಪಂಚವರ್ಷಾಣಿ ದಶವರ್ಷಾಣಿ ತಾಡಯತ್ ಪ್ರಾಪ್ತೇಸು ಷೋಡಶ ವರ್ಷೇ ಪುತ್ರಂ ಮಿತ್ರ ವದೇಚರ ಅಂತ ಉಪನಿಷತ್ತುಗಳಲ್ಲಿ ಮಾತನ್ನ ಹೇಳುತ್ತೆ. ಅಂದ್ರೆ ಐದು ವರ್ಷದವರೆಗೆ ಮಕ್ಕಳನ್ನ ಲಾಲನೆ ಮಾಡಬೇಕು, ಹತ್ತು ವರ್ಷಕ್ಕೆ ಬರ್ತಿದ್ದಾಗೆ ಮಕ್ಕಳನ್ನ ಒಡೆದು ಸಾಕ್ಬೇಕು, ಬುದ್ಧಿ ಕಲಿಸ್ಬೇಕು. ಹದಿನಾರು ವರ್ಷಕ್ಕೆ ಬಂದಾಗ ಮಕ್ಕಳನ್ನ ಫ್ರೆಂಡ್ಲಿಯಾಗಿ ನೋಡಬೇಕು ಅಂತ. ಸಂಸ್ಕಾರ ಕೊಡ್ತಕ್ಕಂಥ ಜವಾಬ್ದಾರಿ ಪೇರೆಂಟ್ಸ್ ಇದೆ. ಆದ್ರೆ ಪೇರೆಂಟ್ಸು ಅಂದ್ರೆ ಪೋಷಕರು, ತಂದೆ ತಾಯಿಗಳು ಆ ಜವಾಬ್ದಾರಿಯಿಂದ ಸ್ವಲ್ಪ ಹೊರಗಡೆ ಬಂದ್ಬಿಟ್ಟಿರೋದ್ರಿಂದಾಗಿ ಇವತ್ತು ಈ ಕುಡ್ತ ಮತ್ತೆ ದುಶ್ಚಟಗಳೆಲ್ಲವೇ ಹದಿನೈದು ವರ್ಷ ಹದಿನಾರು ವರ್ಷಕ್ಕೆ ಪ್ರಾರಂಭ ಆಗೋಯ್ತಾ ಇದೆ. ಅದಕ್ಕೆ ಹತ್ತೊಂಬತ್ತು ವರ್ಷಕ್ಕೆ ಸ್ಟಾರ್ಟ್ ಮಾಡ್ಬೇಕು. ನಾ ಕೇಳಿದೆ, ಹತ್ತೊಂಬತ್ತು ವರ್ಷಕ್ಕೆ ಸ್ಟಾರ್ಟ್ ಮಾಡಿ ಏನ್ ಲಾಭ ಮಾಡ್ಕೊಂಡಿದ್ದೀಯಪ್ಪ ನೀನು ಅಂತ. ಏನು ಮಾಡ್ಕೊಳಕ್ಕಾಗಿಲ್ಲ. ಇಲ್ಲಿಗೆ ಬಂದಿದ್ದಾರೆ ಈಗ ಎಪ್ಪತ್ತೆರಡು ಜನ, ದೊಡ್ಡ ಗ್ಯಾದರಿಂಗ್ ಇದು, ದೊಡ್ಡ ದೊಡ್ಡ ಸಭೆ ಇದು. ಎಪ್ಪತ್ತೆರಡು ಜನ ಕುಡ್ತಾ ಬಿಡೋದು ಅಂತಂದ್ರೆ ಒಂದು ದೊಡ್ಡ ವಿಶೇಷ ಇದು. ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಹೆಸರಿನಿಂದ ಮಾತ್ರ ಇಂಥ ಕೆಲಸ ಮಾಡಕ್ ಸಾಧ್ಯ ಅನ್ನೋದನ್ನ ನಾವು ನೀವೆಲ್ಲರೂ ತಿಳ್ಕೋಬೇಕಾಗಿದೆ. ಇವತ್ತು ಇವತ್ತು ಮುಗುತ್ತು ನಿಮ್ ಕ್ಯಾಂಪು. ಇವತ್ತು ನಿಮ್ಮನ್ನ ಕಳಿಸ್ತಾರೆ, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ನಿಮ್ಮೆಲ್ರಿಗೂ ಊಟ ಮಾಡಿಸಿ ಕಳಿಸ್ತಾರೆ. ನಿಜವಾದ ಚಾಲೆಂಜು ಪ್ರಾರಂಭ ಆಗದೆ ನೀವು ಗೇಟ್ನಿಂದ ಹೊರಗೆ ಹೋದ್ಮೇಲೆ. ಎಂಟು ದಿನದಿಂದ ಇಲ್ಲಿ ಇದ್ರಲ್ಲ, ಎಂಟು ಎಂಟು ದಿನದಿಂದ ಎಲ್ಲರೂ ತಲೆಗೆ ಹಾಕಿದ್ರಲ್ಲ, ಅದೆಲ್ಲ ಚಾಲೆಂಜು ಪ್ರಾರಂಭ ಆಗೋದು ಯಾವಾಗ ಅಂದ್ರೆ ನೀವು ಗೇಟ್ ಬಿಟ್ಟು ಆಚೆ ಹೋಗ್ತಿದ್ರಲ್ಲ ಆಗ.
ಕರೆಯುತ್ತಾ ಈ ದಿವಸ ನಂಜನಗೂಡಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ವತಿಯಿಂದ ನೂರ ಸಾವಿರದ ಒಂಬೈನೂರ ಒಂದನೇ ಮದ್ಯವರ್ಜನ ಶಿಬಿರ ಏರ್ಪಡಿಸಿ ಇದು ಸಮಾರೋಪ ಸಮಾರಂಭ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ಪರಮಪೂಜ್ಯ ಶ್ರೀ ಬಸವಯೋಗಿ ಪ್ರಭುಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಸಾಕಷ್ಟು ಉಪಯುಕ್ತವಾದಂಥ ಮಾತನ್ನು ತಮಗೆ ಹೇಳಿದ್ದಾರೆ. ಮೊದಲಿಗೆ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯವರಲ್ಲಿ ತಾವೆಲ್ಲರೂ ಕೂಡ ಪ್ರಮಾಣ ಮಾಡಿ ಎಲ್ಲ ರೀತಿಯಾದಂಥ ಏನು ಕಳೆದ ಒಂದು ವಾರದ ಶಿಬಿರದಲ್ಲಿ ತಾವು ಕಲಿತಂಥ ಎಲ್ಲ ಎಲ್ಲ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಕೂಡ ನಿಮ್ಮ ದಿನಚರಿಯನ್ನು ಹೇಳಿದರು. ಆ ದಿನಚರಿಯ ಪ್ರಕಾರದಲ್ಲಿ ಏನು ಇಲ್ಲಿವರೆಗೆ ಆದದ್ದೆಲ್ಲ ಮರೆತು ಹೊಸ ಜೀವನ ಇವತ್ತೊಂದು ತಾವೆಲ್ಲರೂ ಹೇಗಿದ್ರಿ ಅಂದರೆ ಸತಿಪತಿಗಳೆಲ್ಲ ನೂತನವಾಗಿ ಇವತ್ತೇ ಮದುವೆಯಾದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಗೋಚರವಾಯಿತು. ಹಾಗಾಗಿ ತಮ್ಮ ಜೀವನ ಹೊಸ ಜೀವನವಾಗಲಿ, ಇನ್ನಿಂದ ಹೊಸ ಜೀವನ ಪ್ರಾರಂಭ ಆಗಲಿ, ಹಳೆಯದನ್ನೆಲ್ಲ ಮರೆತು ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ತಾವೆಲ್ಲರೂ ಉತ್ತಮ ರೀತಿಯಲ್ಲಿ ಉತ್ತಮ ನಾಗರಿಕರಾಗಿ ಉತ್ತಮ ಮನೆ ನಿಮ್ಮ ಸಂಸಾರಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ತಂದೆ ತಾಯಿ ಇರ್ಬೋದು, ನಿಮ್ಮ ಪತಿ ಇರ್ಬೋದು, ಮಕ್ಕಳಿರ್ಬೋದು, ಅವರೆಲ್ಲರ ಶ್ರೇಯಸ್ಸಿಗೋಸ್ಕರವಾಗಿ ತಾವು ಕಳೆದ ಒಂದು ವಾರದಿಂದ ಈ ಶಿಬಿರದಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ಧ್ಯಾನ, ವಿದ್ಯಾಭ್ಯಾಸ ಮತ್ತು ಎಲ್ಲ ಭಕ್ತಿಪೂರ್ವಕವಾದಂಥ ಎಲ್ಲ ರೀತಿಯಾದಂಥ ವಿಚಾರವನ್ನು ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ತಮ್ಮ ಜೀವನದಲ್ಲಿ ಇವೆಲ್ಲವನ್ನು ಅಳವಡಿಸಿಕೊಂಡು ಉತ್ತಮ ಪ್ರಜೆಗಳಾಗಲಿ ಅಂತ ಹೇಳ್ತಾ ನಾನು ಕೂಡ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ.
ಹಿಂದೂ ಸಮಾಜದೊಟ್ಟಿಗೆ ಯಾವಾಗಲೂ ದೇವರ ಶಕ್ತಿಗಳು ಜಾಸ್ತಿ. ದೇವರನ್ನು ಬಿಟ್ಟರೆ ನಮಗೆ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಹಿರಿಯರು ಹೇಳ್ತಾರೆ ನೋಡಿ, ದೇವರು ಕೈ ಬಿಡಬಾರ್ದು ಅಂತೇಳಿ. ದೇವರು ನಮ್ಮನ್ನು ಕೈ ಬಿಡಬಾರ್ದು, ದೇವರ ಆರಾಧನೆ ನಮಗೆ ಮುಖ್ಯ. ಅದು ಬಿಟ್ಟರೆ ಬೇರೆ ಯಾವುದು ನಮಗಿಲ್ಲ. ಆದರೆ ಇನ್ನು ಸಮಾಜದಲ್ಲಿ ದುಶ್ಚಟಗಳ ಪ್ರವೇಶ ಆದ ಕಾರಣ ನಾವೆಲ್ಲ ನಮ್ಮ ಆರಾಧನೆ, ನಮ್ಮ ಸಂಸ್ಕೃತಿಯನ್ನು ಕಳ್ಕೊಂಡು ನಾವು ಯಾವುದೋ ಬೇರೆ ದಾರಿಗೆ ಹೋಗ್ತಾ ಇದ್ದೇವೆ. ಬ್ರಿಟಿಷರು ಹೇಳಿದ್ರಂತೆ, ಭಾರತವನ್ನು ಹಾಳು ಮಾಡಬೇಕಂದ್ರೆ ಬೇರೆ ಏನು ಮಾಡೋದು ಬೇಡ, ದುಶ್ಚಟವನ್ನು ಏನು ದುಶ್ಚಟವನ್ನು ಆ ದೇಶಕ್ಕೆ ಬಿತ್ತಿದ್ರಾಯ್ತು, ಜನರಲ್ಲಿ ಬೇಗ ಸ್ವೀಕಾರ ಮಾಡಿಕೊಳ್ತಾರೆ ಅಂತೇಳಿ.
ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದರು, ಮಾತಾಡಿದ ಪ್ರಭುಸ್ವಾಮಿಯವರು, ಜನವರಿ ಹದಿಮೂರಕ್ಕೆ ಕೊಳ್ಳೇಗಾಲದಲ್ಲಿ ಜಾತ್ರೆ ಇದೆ. ನಾನು ಜನವರಿ ಹದಿಮೂರು ತನಕ ಹೋಗುದಿಲ್ಲ, ಜನವರಿ ಒಂದಕ್ಕೆ ಅಪಾಯ ಇದೆ. ನಾವು ಧರ್ಮಸ್ಥಳದವರು, ನಮ್ಮ ಯೋಜನೆಯವರು ಕಳೆದ ನಲವತ್ತು ವರ್ಷದಿಂದ ನಾವು ಶಿಬಿರವನ್ನು ಮಾಡ್ತಾ ಇದ್ದೇವೆ. ಲೋಕದಲ್ಲಿ ಕುಡಿಯುವವರು, ಕುಡಿಯುವುದಕ್ಕೆ ಪ್ರೋತ್ಸಾಹ ಮಾಡುವವರು ಮತ್ತು ಕುಡಿಸುವವರು ತುಂಬ ಮಂದಿ ಇರ್ತಾರೆ. ಆದರೆ ಈ ಲೋಕದಲ್ಲಿ ನಮ್ಮ ದೇಶದಲ್ಲಿ ಬಿಡಿಸುವವರು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾತ್ರ ನೆನಪಿಟ್ಟು, ಧರ್ಮಸ್ಥಳ ಮಾತ್ರ ಬಿಡಿಸುವುದು, ಬೇರೆ ಯಾರು ಇಂಥ ಸಾಹಸಕ್ಕೆ ಕೈ ಹಾಕುವುದಿಲ್ಲ. ಕಳೆದ ನಾಲ್ಕು ಸಾವಿರದ ನಾಲ್ನೂರ ಒಂಬತ್ತು ಸಾವಿರದ ಒಂಬೈನೂರು ಶಿಬಿರದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನವನ್ನ ನಾವು ಅತ್ಯಂತ ದುಶ್ಚಟಕ್ಕೆ ಬಲಿಬಿದ್ದವರನ್ನು ಬಿಡಿಸಿದ ದೊಡ್ಡ ಕೀರ್ತಿ ಕ್ಷೇತ್ರ ಪೂಜ್ಯ ಕ್ಷೇತ್ರದ ಧರ್ಮಾಧಿಕಾರಿಗಳಿಗಿದೆ. ನಮಗೆ ಯಾವಾಗಲೂ ಹೆದರಿಕೆ ಆಗ್ತದೆ, ಚುನಾವಣೆ ಬಂದಾಗ ಹೆದರಿಕೆ ಆಗುತ್ತೆ, ಜನ ಯಾವಾಗ ಕುಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ಕೊಂಡು. ಇನ್ನಾದ್ರು ಹೊಸ ವರ್ಷ ಬರ್ತದೆ. ಕಳೆದ ವರ್ಷ ಒಂದು ಹೊಸ ವರ್ಷದಲ್ಲಿ ಒಂದು ದಿನ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿಯಷ್ಟು ಕುಡಿತ ಮಾಡಿದ್ದಾರೆ. ಅಷ್ಟು ವ್ಯಾಪಾರ ಆಗಿದೆ ಒಂದು ದಿವಸ. ಆಲೋಚನೆ ಮಾಡಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ? ಅದಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ, ಐದು ಮಾರಕ ರೋಗಗಳಂತೆ ವಿಶ್ವದಲ್ಲಿ. ಆ ಐದು ಮಾರಕ ರೋಗದಲ್ಲಿ ಒಂದು ದೊಡ್ಡ ರೋಗ ಅಂದ್ರೆ ಅಮಲು ಅಮಲು ಒಂದು ರೋಗ ಅಂತ. ಅಮಲು ಒಂದು ರೋಗ, ಅದಕ್ಕೆ ಬಲಿ ಬಿದ್ದರೆ ಮತ್ತೆ ಅವನಿಗೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಅಮಲಿಗೆ ಯಾರು ಬಲಿ ಬೀಳ್ತಾನ ಅವನಿಗೆ ಮತ್ತೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ತುಂಬಾ ಶಾಸ್ತ್ರ ಹೇಳ್ತೇವೆ ನಾವು, ತಾಯ್ತ ಕಟ್ತೇವೆ, ಪ್ರಮಾಣ ಮಾಡ್ತೇವೆ, ಹಣ ಮಾಡ್ತೇವೆ, ಯಾವ ದೇವಸ್ಥಾನ ಕರ್ಕೊಂಡು ಯಾವುದರಿಂದ ಅಮಲು ಬಿಡಿಸ್ಲಿಕ್ಕೆ ಆಗುದಿಲ್ಲ ಮಿತ್ರರೆ. ಅರ್ಥ ಮಾಡಿಕೊಳ್ಳಿ, ದೊಡ್ಡ ರೋಗದ ಅಮಲು ಎಂಬುದು. ನಿಮ್ಮನೆ ನಿಮ್ಮ ತಂದೆ ತಾಯಿ ಹೆಂಡತಿ ನಿಮಗೆ ತಾಯ್ತ ಕಟ್ಟಿರ್ಬೋದು, ಮಂತ್ರ ಮಾಡಿರ್ಬೋದು, ದೇವಸ್ಥಾನ ಕರ್ಕೊಂಡು ಹೋಗಿ ಯಾವುದಿದ್ರೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಹಾತ್ಮ ಗಾಂಧಿಯವರು ಹೇಳಿದ್ರು, ಯಾರು ಮದ್ಯಪಾನವನ್ನು ತಗೊಳ್ತಾನ ಅವನ ಹೃದಯವನ್ನ ಭೇದಿಸಬೇಕು, ಅವನ ಹೃದಯ ಪರಿವರ್ತನೆ ಮಾಡದೆ ಮದ್ಯಪಾನವನ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು. ಯಾಕೆ ನಮ್ಮ ದೇಹ ದೇಶದ ಮಹಾತ್ಮ ಮಹಾತ್ಮ ಗಾಂಧಿಯವರು ಸಹ ಮದ್ಯಪಾನದಲ್ಲಿ ಬಹಳಷ್ಟು ಪೆಟ್ಟು ತಿಂದಿದ್ರು. ಮಹಾತ್ಮ ಗಾಂಧಿಯವರ ಮಗ ಹರಿಲಾಲ್ ಗಾಂಧಿ ದೊಡ್ಡ ಕುಡುಕಾಗಿದ್ದ, ತಂದೆಗೆ ಬೈತಿದ್ದ, ತಂದೆಯನ್ನು ಟೀಕೆ ಮಾಡ್ತಾ ಇದ್ದ, ಬತ್ತಲೆ ತಿರುಗ್ತಾ ಇದ್ದ, ತಂದೆ ಅಂತ್ಯಕ್ರಿಯೆಗೆ ಭಾಗವಹಿಸಿಲ್ಲ. ಅಷ್ಟು ದೊಡ್ಡ ಕುಡುಕ ಮಹಾತ್ಮ ಗಾಂಧಿಯವರ ಮಗ. ಆಗ ಅವರು ಕಣ್ಣೀರಿಟ್ಟು ಹೇಳಿದ್ರಂತೆ, ಈ ದೇಶದಲ್ಲಿ ನಾನು ಏನಾದರೂ ಪ್ರಜಾ ಯಾವುದು ಈ ದೇಶದಲ್ಲಿ ಯಾವುದಾದ್ರು ಸರ್ವಾಧಿಕಾರಿ ಬಂದು ನನಗೆ ಈ ದೇಶದ ಆಳ್ವಿಕೆ ಸಿಕ್ಕಿದ್ರೆ ನಾನು ಮೊದಲು ಬೆಂಕಿ ಕೊಡೋದು ಈ ದೇಶದ ಶರಾಬ್ ಅಂಗಡಿಗಳಿಗೆ ಮೊದಲು ಬೆಂಕಿ ಕೊಡ್ತೇನೆ, ಮದ್ಯಪಾನ ಈ ದೇಶದಿಂದ ತೊಲಗಬೇಕು ಅಂತೇಳಿ ಹೇಳಿದ ಒಬ್ಬನೇ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಅರ್ಥ ಮಾಡಿಕೊಳ್ಳಿ. ಆದರೆ ಮಹಾತ್ಮ ಗಾಂಧಿಯವರು ನಾಣ್ಯಕ್ಕೆ ಮತ್ತು ನೋಟಿಗೆ ಮಾತ್ರ ಮುದ್ರಿಸಿದ್ದೇವೆ ನಾವು, ಅವರು ಮಾತ್ರ ನಮಗೆ ಬೇಡ. ಅಂಬೇಡ್ಕರ್ ಇದೇ ಮಾತನ್ನು ಹೇಳಿದರು, ಭಗವಾನ್ ಬುದ್ಧ ಇದೇ ಮಾತನ್ನು ಹೇಳಿದರು.
ಎಲ್ಲರೂ ಮಹಾತ್ಮರು ಹೇಳಿದ್ರೆ ಮಹಾ ಯಾವ ಎಲ್ಲರೂ ಮಹಾತ್ಮ ಮದ್ಯಪಾನ ಸಮಾಜವನ್ನು ಹಾಳು ಮಾಡ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಇಂದು ಸಿಕ್ಕಾಪಟ್ಟೆ ಮದ್ಯ ಮದ್ಯಪಾನ ನಡೀತಾ ಇದೆ. ನಾವು ಇತ್ತೀಚೆಗೆ ಒಂದು ಹಳ್ಳಿಗೆ ಹೋಗಿದ್ದೆವು.